ಕೂಗು ನೀ ಕೇಳಲಿಲ್ಲವೇನು ವಾಸುದೇವವೇ. ಸ್ವಾಮಿ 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 ಸ್ವಾಮಿ.
ಯಾ ಸ್ವಾಮಿ, ಇಷ್ಟೊತ್ತಿಗೆ ಈನ ರೆಡಿ ಆಗಿ ಎಲ್ಲಿ ಹೊಂಟೇವ ನೀನ?
ಎಲ್ಲೂ ಇಲ್ಲವ ಮಕ್ಕಳಕ್ಕ,
ಇಷ್ಟೊತ್ತಿಗೆ ಮಕ್ಕೋತೆ?
ಎಲ್ಲ ನಿನಗಾಗಿ ಮಗಳೇ.
ಏನ್ ನಿನಗಾಗಿ ನಿನಗಾಗಿ?
ಅವತ್ತು ಗುಡ್ಡದ ಮ್ಯಾಗ ಹತ್ತಿ ಗೂಟ ಬಡ್ದು ಬರ್ಲಿಲ್ವಾ?
ಯವ್ವ, ನೀನು ಗೂಟ ಬಡಿಕ್ ಇಲ್ಲಿ ಎಲ್ಲಿ ಜಾಗನ ಸಿಗ್ಲಿಲ್ಲ ಯವ್ವ, ಅಲ್ಲೇ ಹೋಗ್ಬೇಕಾಗಿತ್ತ ಆ ತಾಯಿ.
ಇಲ್ಲೆಲ್ಲ ಆಗಂಗಿಲ್ಲ ಹೊಸ ಜಾಗ. ಗುಡ್ಡದ ಮ್ಯಾಗ ಹತ್ತಿ ಗೂಟ ಬಡ್ದು ಬಂದ್ರ ಕನಸ್ನಾಗ ನನ್ನ ಕಿಸ್ನ ಬಂದು ನಿನಗೊಳ್ಳೆ ಹುಡುಗ ಹುಡ್ಕೊಡ್ತಾನಂತ ನಿಮ್ಮಪ್ಪ ಹೇಳ್ಯಾರ. ಇವತ್ತು ಅಮಾವಾಸ್ಯೆ, ನನ್ನ ಕಿಸ್ನ ನನ್ನ ಕನಸ್ನ್ಯಾಗ ಬರ್ತಾನವ.
ಅವ ನಿನ್ನ ಕನಸ ಬರಕು ಈ ನಮ್ ರೆಡಿ ಆಗಬೇಕು, ಏನ್ ಸಂಬಂಧ ಐತೆ ಅವ್ವ?
ಹೇ ಸಂಬಂಧ ಆಯ್ತವ?
ಏನ್
ಕನಸ್ನ್ಯಾಗ ಬಂದ ನನ್ನ ಕಿಸ್ನ ನನ್ನ ಅಂದ ಚಂದವನ್ನು ನೋಡಿ ರೊಚ್ಚ ಗೆದ್ದು ಡೈರೆಕ್ಟ್ ಆಗಿ ಬಂದ್ಬಿಟ್ರಿ.
ಯವ್ವ, ದೇವ್ರ ಎಲ್ಲಾರು ಡೈರೆಕ್ಟ್ ಆಗೇ ಹೋಗಂಗಿದ್ರು ಯಾರೋ ಗುಡಿ ಗುಂಡಾರ್ಕ ಹೋಗ್ತಿದ್ದಿಲ್ಲ, ಎಲ್ಲ ನಿನ್ ಭ್ರಮೆ ಇದೆ.
ನನ್ನ ಭ್ರಮೆ ಅಲ್ಲ, ನಿನ್ನ ಕರ್ಮ. ದೇವರಿಂದನೇ ನಾವಮ್ಮ, ನಮ್ಮಿಂದ ದೇವರಲ್ಲ. ಚೆನ್ನಾಗಿ ಊಟ ಮಾಡ್ಕೊಂಡು ಹಾಸಿಗೆ ಹಾಸು ಲೇಟ್ ಆಗತ್ತೆ.
ಚೆನ್ನಾಗ್ ಮಾಡಕ್ ನಿಮ್ಮ ಮಾಮ ಮಾಡ್ಯಾನ ಅಡಿಗೆ, ಯಾಕೆ ಲೇಟ್ ಆಗತ್ತ?
ದೇವ್ರಿಗಮ್ಮ.
ದೇವ್ರಿಗೆ ಲೇಟ್ ಆಗತ್ತ?
ಹೌದಮ್ಮ, ನಾವು ಮಕ್ಕಳದೇನಾದ್ರೂ ಲೇಟ್ ಮಾಡಿದ್ವಿ ಅಂತಂದ್ರ ಆ ದೇವ್ರು ಬಂದಾವ. ಇವ್ರವ್ರು 4:30 5:30 ತನ ವಾಟ್ಸಪ್ ನೋಡ್ಯಾರ, ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಹಚ್ಕೊಂಡ್ ಕುತ್ಕೊಂಡಾರ ಅಂತ ಹೇಳಿ ಇವ್ರಿಗೆ ನನ್ನ ಅವಶ್ಯಕತೆ ಇಲ್ಲ ಅಂತ ವಾಪಸ್ ಹೋಗ್ಬಿಡ್ತಾನಮ್ಮ.
ಹಿಂಗಂದ ಬ್ಲಾಕ್ ಲಿಸ್ಟ್ ಹಾಕಂಗ್ ಮಾಡ್ಬಿಟ್ರಿ.
ಇಲ್ಲಿ ಬಾ, ನನಗ ಡಬ್ಬಲ್ ಹಾಸಿಗೆ ಹಾಸವ
ಏನ ನಿನಗ ಇದಕ್ಕೆ ಹೋಗ್ಬೇಕು, ನಿನಗೆ ಯಾಕೆ ಡಬಲ್ ಹಾಸಿಗೆ?
ಒಬ್ಬಕ್ಕೆ ಅಲ್ಲವ. ಆ ಕೃಷ್ಣ ಬಂದು ನನ್ನ ಬಾಜು ಮಕ್ಕಳು ಒದ್ದಾಡಕ್ ಹತ್ರ ಜಾಗ ಸಾಕಾಗಂಗಿಲ್ಲ.
ಯವ್ವ, ಅವ ನಿನ್ನ ಕನಸ್ನ ಬರ್ತಾನ ಯವ್ವ, ನಿನ್ ಜೊತೆ ಕುಂದ್ರಾಕ್ ಬರಂಗಿಲ್ಲ ಅವ.
ಹೇಳ್ದಷ್ಟು ಮಾಡು. ಹಾ, ಹಾಸಿಗೆ ನಿಗೇಚ್ ಹಾಸು, ನಾ ಒದ್ದಾಡಕ್ಕೆ ಹೇಳ ನನ್ ಮನೆ ಹೋಗ್. ಇದಕ್ಕ ಹಾಸಿಗೆ ಅಂತಾರ, ಇದು ನಾನ್ ನಿಗೇಚ್ ಹಾಸು ಅಂದೆ.
ಎಷ್ಟ್ ಬೇಕಾದ್ ನಿಗೂಸ್ ನೋಡಿ ಹಾಕೊಂಡ್ ನೀನೋ ಹಿಂಗ್ ಮಾಡಿ.
ಏನವ ಈ ನಮ್ನಿ ಚಿಂಗ್ ಚಿಂಗ್ ನಾರಾಕತೈತಿ, ಅದರ ಮೇಲೆ ಹಾಕಲು ಮಲ್ಲಿಗೆ ಹೂಗಳಿಲ್ಲವೇ?
ಹೂಗಳು ಹಾಲು ಹಣ್ಣು ಬೇಡ ನಮ್ಮ
ಅವೆಲ್ಲ ಸಾಕಾಗಿ ಹೋಗಿತ್ತವ, ಅದೆಲ್ಲ ಬೇಡ. ಯಾಕಂದ್ರ ಆ ಕಿಸ್ನ ಬಂದವ ಏನವೇ ನಿನ್ನ ಹಾಸಿಗೆ ನಮ್ಗೆ ಚಿಂಗ್ ಚಿಂಗ್ ಎಂದು ನಾರಕತೈತಿ, ನಾನು ಹೆಂಗ ನಿನ್ನ ಬಾಜು ಮಕ್ಕೊಳ್ಳಿ ಅಂತ ವಾಪಸ್ ಹೋಗ್ಬಿಟ್ರೆ ಏನ್ ಮಾಡ್ಲಿ ನಾನು?
ಯವ್ವ, ಇವತ್ತಿನ ಫಸ್ಟ್ ನೈಟ್ ಇಲ್ಲ, ಬಂದ್ ಬೇಕಾದ್ರೆ ಬೀಳ್ತಾರಲ್ಲ, ಜಾರ್ಕೊಂಡು ಎದ್ದು ಹೋಗ್ತಾನೆ. ವಾಪಸ್ ಸುಮ್ನೆ
ಮಕ್ಕೋತೀನಿ, ನೀ ಬಾಗ್ಲಕ್ಕ ಮಕ್ಕೋ ಹೇಳಿನಿ, ನಾ ಸರಿ ಇಲ್ಲ.
ಹಿಂಗ ಅನ್ನಂದ್ ಎಲ್ಲ.
ಅಪ್ಪ ಕಿಸ್ನ, ನನ್ನ ಮಗಳಿಗೆ ಒಳ್ಳೆ ಹುಡುಗನ ಹುಡ್ಕೊಟ್ಟಿದ್ದೆ ಆದಲ್ಲಿ ಗುಡ್ಡ ಹತ್ತಿ 1000 ಗೂಟನ ಬಡ್ದು ಒಂದು ಗೂಟನ ಇವಳ ಅಪ್ಪಂಗೆ ಗಿಫ್ಟ್ ಆಗಿ ಕೊಡ್ತೀನಿ. ಅಲರೆ ಅಲರೆ ಮುಕುಂದ ಮುರಾರೆ ಗೋಪಾಲ ಬಾರಯ್ಯ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ, ಶ್ರೀಕೃಷ್ಣ ನೀ
ಬಬ್ಬ ಭಾಗ್ಯ, ಬಬ್ಬ ಭಾಗ್ಯ, ಏ ಭಾಗ್ಯ, ಎಲ್ಲಿ ಇವಳ? ಈಗ ಮುಕ್ಕೊಂಡಾಳ, ಎಷ್ಟು ಜಲ್ದಿ ನಿದ್ದೆ ಹತ್ತಿರ್ಬೇಕು ಈಕಿಗೆ. ಭಾಗ್ಯ, ಭಾಗ್ಯ, ತಡಿ ಅಡಿಯಪ್ಪ. ಭಾಗ್ಯ, ಆಲಪ್ಪ ಗೌಡ ತಡಿಯಪ್ಪ. ಏ ಭಾಗ್ಯ,
ಯಾವಲ್ಲವ ನಮ್ಮ ಮಕ್ಕೊಂಡಾಗ ಹಿಂದಿಂದ ಬಂದು ಒದ್ ಒದ್ ಹೋಗಿರ ಮಕ್ಕಳ್ರೆ. ಯಾವಲ್ಲವ?
ಯಾಕೆ ನಾನು ನನ್ನ ಗುರ್ತು ಸಿಗಲಿಲ್ಲವೇ?
ಯಾರ್ ನೀನು? ಓ, ಗ್ಯಾಸ್ ರಿಪೇರಿ ಮಾಡವ
ಇಲ್ಲ, ನಾ ನಿನ್ನ ರಿಪೇರಿ ಮಾಡವ.
ಅಂದ್ರೆ
ನೀನು ಯಾರಿಗೋಸ್ಕರ ಪೂಜೆ ಮಾಡುತ್ತಿರುವೆಯೋ, ಯಾರಿಗೋಸ್ಕರ ನೀನು ನೆನಿತಾ ಇದ್ದೀಯೋ, ಅವನೇ ನಾನು.
ನನ್ನ ಕೃಷ್ಣ, ಕೃಷ್ಣ ಎಲ್ಲದ ಕೃಷ್ಣ, ಓಡ್ ಬಾ, ದೌಡ್ ಬಾ, ಬೇಗ ಬಾ.
ಅಂದ್ರೆ ನನ್ನ ನೋಡಲು ನಿನಗೆ ಅಷ್ಟೊಂದು ಆತುರವಿ?
ಹೌದು ಕೃಷ್ಣ, ನಿನ್ನನ್ನು ನೋಡ್ಬೇಕೆಂದು ಬರಿಗೆಟ್ಟು ಕೆಟ್ಟು ಕೆರ ಹಿಡಿದು ನಿಂತೇನೆ, ಬೇಗ ಬಾ.
ಹಾಗಿದ್ರೆ ಒಂದು ಕೆಲಸ ಮಾಡು, ನನಗೋಸ್ಕರ ಕಣ್ಣು ಮುಚ್ಚಿಕೊಂಡು 3 ಸಲ ಧ್ಯಾನ ಮಾಡು, ನಾನು ನಿನ್ನ ಪಕ್ಕದಲ್ಲೇ ಇರುತ್ತೇನೆ.
ಏನ್ ಕೃಷ್ಣ? 3 ಬಾರಿ ಯಾಕ, 100 ಬಾರಿ ಧ್ಯಾನ ಮಾಡ್ತೀನಿ.
ಶುರು ಆಗ್ಲಿ.
ಒಂದು ದಳದಲ್ಲಿ ಬಂದ ಕೃಷ್ಣ, ಎರಡು ದಳದಲ್ಲಿ ಬಂದ, ಎರಡು ದಳದಲ್ಲಿ ಬಂದ ಕೃಷ್ಣ, ಮೂರು ದಳದಲ್ಲಿ ಬಂದ, ಮೂರು ದಳದಲ್ಲಿ ಬಂದ ಕೃಷ್ಣ, ನಾಲ್ಕು ದಳದಲ್ಲಿ ಬಂದ, ಇರ ಐದು ದಳದಲ್ಲಿ ಏನಿ ಹೋಗ್ಬಾ ಹೋಗು, ಆರು ದಳದಲ್ಲಿ ನನ್ನ ಕೃಷ್ಣ ಚಂದ ಕಾಣಕತ್ತಾನ.
ಬನ್ನಿ ಬನ್ನಿ, ಆಯ್ತು. ನೀನು ಬಹಳ ಚಂದ ಕಾಣ್ತಾ ಇದೀಯ. ಹೋಗಿ ಒಂದು
ನನ್ನ ಕೃಷ್ಣನ ನಾದ ಎಷ್ಟು ಇಂಪಾಗೈತಿ, ಈ ಕಿವ್ಯಾಗ ಹೊಕ್ಕು ಈ ಕಿವ್ಯಾಗಿನ್ ಬರಕತ್ತೈತಿ.
ಮೊದ್ಲು ಇದಕ್ಕಿಂತ ನಾದಿತ್ತು, ಈ ಎಲ್ಲಿ ಬೇಕಂದ್ರೆ ಸಂಧ್ಯಾಗ ಊದಿ ಊದಿ ಗಪ್ಪಾಗೈತಿ.
ಸಂಧ್ಯಾಗ ಕೂದಕ್ ಹೋದಿ
ಮಂದ್ಯಾಗ ಊದಿದ್ರೆ ಕಾಲ್ ಮರ್ಲಿ ಹೊಡಿತಾರ.
ಕೃಷ್ಣ, ಒಂದೇ ಒಂದು ಬಾರಿ, ಒಂದೇ ಒಂದು ಬಾರಿ ನಿನ್ನನ್ನು ತೆಕ್ಕ ಬಡ್ದು ಆಟಗಾಲ ಹಾಕಬೇಕಂತ ಅನ್ಸಕತ್ತೆ.
ಭಾಗ್ಯ, ಹಾ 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 ಹಾ, ನೀ ಬಿಟ್ರೆ ನನ್ನ ರೇಪ್ ಮಾಡ್ತೀಯ ಅಂತ ನನಗೆ ಗೊತ್ತು. ನಾವು ಅಲ್ಲೇ
ಯಾರು?
ನಿಲ್ಲು, ನನ್ನನ್ನು ಮುಟ್ಟು ಹುಟ್ಟು ಹುಟ್ಟು ಹುಟ್ಟಬೇಡ, ನನ್ನನ್ನು ಮುಟ್ಟು ಹುಟ್ಟು ಹುಟ್ಟು ಹುಟ್ಟಬೇಡ, ಮುಟ್ಟಬೇಡ.
ಏನು ಏನ್ ಹೇಳಕತ್ತನವ? ಮುಟ್ಟಬಾರ್ದ ಯಾಕ?
ನೀ ದೂರ ನಿಂತುಕೊಂಡು ನನ್ನ ತಪ್ಪಿಕೊಂಡಾಗಿ ಅನುಭವ ಪಟ್ಟಿಕೋ, ನಾನು ನಿನ್ನ ಪಕ್ಕದಲ್ಲೇ ಇರುತ್ತೇನೆ.
ಅದು ಹೆಂಗ ಹಾಕಿತ್ತು ಕಿಸ್ನ? ಬಟ್ಟೆ ನೋಡಿ ಸಾಬೂನು ಹಂಗ ಇದ್ರೆ ಹಾಕಿತೇನು? ಸಾಬೂನು ಹೋಗ್ಬೇಕು, ಬಟ್ಟೆನ ಉಜ್ಜಬೇಕು, ಆಗ ತಾನೇ ಬಟ್ಟೆಗೊಂದು ಹೊಳಪು.
ಏನೋ ಮಾಡ್ತಾಳೆ.
ಕಿಸ್ನ, ನರಿಯ ಸಿರಿ ಕದ್ದ ರಾಧೆಯ ಮನವ ಗೆದ್ದ, ನರಿಯ ಸಿರಿ ಕದ್ದ ರಾಧೆಯ ಮನವ ಗೆದ್ದ, ಕಳ್ಳರ ಕಳ್ಳ ಕೃಷ್ಣನು ಬಂದ, ಮೋಹದ ಮೋಡಿ ಮಾಡಿದ.
ಆಹಾ ಓಹೋ ಒಲ್ಲೆ ನಿಲ್ಲು, ಮುಟ್ಟಬೇಡ.
ಯಾಕ
ನಾ ಜಾಕ ಮಾಡಿಲ್ಲ, ಮಡಿಯಿಂದ ಇದ್ದೇನೆ. ಭಾಗ್ಯ ಬಾಗಿ
ಕೃಷ್ಣ ಬಾಕಿ ಅನ್ಬೇಡ್ಲೆ, ಬಾಡ್ಕೋ.
ದೇವರಿಗೆ ಮಾಡ್ಕೋಣ ಎಂತ
ಎಲ್ರಿಗೂ ಅಂದಂದಂದಂದ್ ರೂಢಿ ಆಗಿತ್ತ
ನನ್ನ ಹಿಂದೆ ಎಷ್ಟೋ ಮಂದಿ ಬೈಯಕತ್ತಾರ, ನೀ ಬೈಯೋದೇ ದೊಡ್ಡಾಗದೆ. ಭಾಗ್ಯ, ನನ್ನ 16,000 ಹೆಂಡರಲ್ಲಿ ನೀನು 420ನೇ ಸಾಲಿನಲ್ಲಿದ್ದೆ.
ಕೃಷ್ಣ? What you mean 420?
Yeah 420. Bhagya ಕೇಳು, ನನ್ನಿಂದ ನಿನಗೆ ಅದ್ಯಾವ ವರ ಬೇಕೆಂದು ಕೇಳು.
Krishna ಎಲ್ಲಾ ಕರೆ ನನ್ನ ಕೃಷ್ಣ ಹಿಂಗ ಅನ್ನಕತ್ತಾನ. ಕೃಷ್ಣ, ನಿನ್ನ ಗಂಟ್ಲೊಳಗೆ ಏನಾಗೈತಿ?
ಅದು ಉಡುಪಿಯಲ್ಲಿ ನನ್ನ ಭಕ್ತನೊಬ್ಬ ಡೇಟು ಬಾರಾದ ತುಪ್ಪದಿಂದ ನನಗೆ ಅಭಿಷೇಕ ಮಾಡಿದ್ದಾನೆ. ಆ ತುಪ್ಪ ಮಖದಿಂದ ಗಂಟಲಿ ಕಿಳಿದು ಗಂಟಲು ಹಾಕಿ ಕಿರಿ ಗೊಳ ಗೊಳ ಆಗುತ್ತಿದೆ.
ನನ್ನ ಮಾತನ್ನು ಗಮನವಿಟ್ಟು ಕೇಳು.
ಹೇಳು.
ಇನ್ನೊಮ್ಮೆ ನೀನು ಯಾವ ತುಪ್ಪವನ್ನು ಬಳಸಬೇಡ.
ಆಯ್ತು ದೂತೆ.
ನನ್ನ ತುಪ್ಪದಾಗ ಅಭಿಷೇಕ ಮಾಡ್ತೀನಿ
ಏ ತುಪ್ಪದ ಲಾಟ್ರೆ ನಿಮಗಟ್ಟು ಸಂತೋಷ ಆಗೈತು ಅಯ್ಯಪ್ಪ. ಆತು, ಬೆಳಗ ಮುಂಜಾನೆ 6 ಗಂಟೆಗೆ ಇಲ್ಲಿ ಕುಂತಿರ್ತೀನಿ, ಚಟ್ ಚಡ ಚರ್ರ ಅಂತ ಹೇಳ್ಬಿಡು.
ಆಗಲಿ
ಆಹಾ ಭಾಗ್ಯ,
ಕೃಷ್ಣ, ನಾ ಕೇಳ್ತೀನಿ, ತ್ರಾಸ ತಗೋಬೇಡ. ನನ್ನ ಮಗಳಿಗೆ ಒಬ್ಬ ಹುಡುಗ ಬೇಕಾಗಿ.
ಸಾಧ್ಯವಿಲ್ಲ, ಆಗುವುದಿಲ್ಲ, ನೋ ನೆವರ್ ಇಂಪಾಸಿಬಲ್, ಆಗುದಿಲ್ಲ.
ಹಂಗಲ್ಲ
ಬೇಡು ಕಾಲನ್ನ, ಇವ ಕಾಲು ಬಿಡ ಬೀಳ್ತೀನಿ. ಅವ ಕಚ್ಚಿ ಬಾಡಿಗೆ ತಂದೀನಿ, ಕಾಲು ಸಾಕತ್ತೈತಿ. ಅವಿ ನಂದು ಬಾದುಕಿ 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 ಹೆಂಗ ಹೇಳ್ಬೇಕು ಮರ್ರಿ ಆಕಿಗೆ.
ಬಾದುಷಾ, ಮೈಸೂರು ಪಾಕ್,
ಹಾ ಕೆರು ಕಾಲ್ ಮರಿ ಚಪ್ಪಲ್ಲು.
ಕೆರ ಅಲ್ಲ ಐತೆ ಹೇಳ್ರಿ, ಅಲ್ಲೇ ಇರ್ಲಿಕ್ಕೆ ಬೇಕು.
ಹಾ ತಗೊಂಬೋಗು. ನಿನ್ನ ಮಗಳಿಗೆ ವರ ಬೇಕು ಬೇಡ, ಕ್ವಿಕ್ ಕೊಡು.
ಏನ್ ಚಪ್ಪಲ್ಲು. ಅಲ್ಲಲ್ಲ ಕಿಸ್ನ, ನೀವು ಲೂನಾರ್ಸ್ ವಾಕ್ಮೆಂಟ್ ಅನ್ನು ಬಳಸುತ್ತೀರಿ?
ಬಾಗಿ. ಹೌದು, ಕಟ್ಟಿಗೆವೆಲ್ಲ ಸೌದು ಸೌದು ಹೊಂಟವು, ಅದಕ್ಕೆ ಲೂನಾರ್ಸ್ಗೆ ಬೆನ್ನು ಹತ್ತಿದ್ದೀನಿ.
ಬೇಡ, ಇನ್ನೊಮ್ಮೆ ಬಾಟಾ ಬಳಸಿ, ಒಳ್ಳೆ ಕಂಪನಿ.
ಯಾಕೆ ಬೇಡ ದೂತೆ, ಬಾಟದ ರೇಟ್ ಜಾಸ್ತಿ ಆಗಿದೆ, ಮುಂದಿನ ತಿಂಗಳು ಮನಿ ಬಾಡಿಗೆ ಕಟ್ಟಬೇಕನ.
ಯಾಕೆ ಬಾಡಿಗೆ ಕಟ್ತೀರ?
ಅಲ್ಲ, ಜಗತ್ತೇ ನನ್ನ ಮನೆಯಲ್ಲ.
ಎಂತ ಮಾತು, ಎಂತ
ಇನ್ನೂ ಇಂಥವು ಕರುಣಕರುವ ಮಾತುಗಳನ್ನು ಭಾವಿದ್ದಾವೆ.
ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಆಡಿವಂತೆ.
Okay, come on tell me, ಹೇಳು.
Krishna, Krishna, ನನ್ನ ಮಗಳಿಗೆ ಒಬ್ಬ ಹುಡುಗ ಬೇಕಾಗಿ.
ಅದು ಮಾತ್ರ ಸಾಧ್ಯವಿಲ್ಲ.
ಯಾಕ?
ನೀನು ನನ್ನ ಪರಮ ಶಿಷ್ಯನನ್ನು ಅವಮಾನ ಮಾಡಿದ್ಯಾ, ನೆಲಕ್ಕಾಗಿ ಗುಮ್ಮಿ ಟಿಳಿಂಗಿ ಮಿಳಿಂಗಿ ಟಿಶ್ ಅನ್ಸಿದ್ಯಾ, ಅದಕ್ಕಾಗಿ ನೀನು ಯಾವ ಊರನ್ನು ಹುಡುಕಿ ಕೊಡಲಾರೆ.
ನಾನು ಯಾರಿಗೂ ಟಿಶ್ ಅನ್ಸ್ಲಿಲ್ವಲ್ಲ.
ಯಾಕೆ? ಅವತ್ತು ಗುಡ್ಡಕ್ಕೆ ಗೂಟ ಬಡಿದು ಬರುತ್ತಿರುವಾಗ ಮಾರ್ಗ ಮಧ್ಯದಲ್ಲಿ ಒಬ್ಬ ಸುರಸುಂದರಾಂಗ ಭೇಟಿಯಾಗಿದ್ದಿಲ್ವೇ? 3 ಫೂಟು, ಗೋಧಿ ಬಣ್ಣ, ಸಾಧಾರಣ ಮೈಕಟ್ಟು, ಕೆಂಪಗೆ ಮಿರ್ಚಿ ಇದ್ದಂಗಿದ್ನಲ್ಲ, ಮೆಣಸಿಕಾಯಿ ಇದ್ದಂಗಿದ್ನಲ್ಲ ಕೆಂಪಗೆ.
ಹೆಂಗ? ಏ ಇಲ್ಲ, ಕರಿ ಇದ್ದಂಗಿದ್ದಾವ ಬಾಡ್ಕೋ ಗಂಜ.
ಅವಾಗ ಹಂಗೆ ಅಲ್ಲ, ನನ್ನ 19ನೇ ಅವತಾರ
ನಿನಗಿರುವುದೇ ಹೊತ್ತ ಅವತಾರ ಇದು.
ಅದು ದ್ವಾಪರಯುಗದಲ್ಲಿ. ಕಲಿಯುಗದಲ್ಲಿ 9 ಅವತಾರ ಜಾಸ್ತಿ ಮಾಡಿದ್ದೇನೆ.
ಇದ್ದರೂ ಇರಬಹುದು.
ಅದಕ್ಕಾಗಿ ಅವನ ಹತ್ರ ಹೋಗಿ ಕ್ಷಮೆ ಕೇಳು, ನಾನು ನಿನ್ನ ಮಗಳಿಗೆ ವರವನ್ನು ಹುಡುಕಿ ಕೊಡುತ್ತೇನೆ.
ಆಗಲಿ ಕಿಸ್ನ, ಎಲ್ಲಿಗೆ ಹೋಗ್ತಿ?
ನಾನಿನ್ನು ಬರಲೇ ದೂತೆ ಮುಂದಿನ ಮನೆಗೆ.
ಬೇಡ, ಹಾಸಿಗೆ ಹಾಸಿ ನೀ 2 ತಾಸು ಮಕ್ಕೊಂಡರು.
ಏನೋ ಮಾಡ್ತಾಳಕ್ಕೆ ಗೊತ್ತಾತ್ ನಾನು. ನಾವಲ್ಲೇ ಹಾಸಿಗೆ ಚಿಂಗ ಚಿಂಗ ನರಕತ್ತು.
ಯಾಕ
ನಾವಲ್ಲೇ ಏನಾದ್ರೂ 7 ಫೂಟು ಸರ್ಪದ ಮೇಲೆ ಮಲಗಿಕೊಳ್ಳುತ್ತೇನೆ.
ಯಾಕ ಜಾತ್ರೆಗೆ ಎಲ್ಲಿಂದ ಹಿಡ್ಕೊಂಬರ್ಲಿ 7 ಫೂಟ್ ಸರ್ಪ?
ನಾ ಬೇಕಂದ್ರೆ 12 ಫೂಟ್ ತರಬೇಕು.
ಸದ್ಯಕ್ಕೆ ನಾನೇ ನಿನ್ನ ಸರ್ಪ. ತಾಳೆ ಹೂವ ಪೊದೆಯಿಂದ ಜಾರಿ ಜಾರಿ ಹೊರ ಬಂದ ನಾಗಿಣಿ ನಾನಾದಾಗ ನನ್ನ ರಸಿ ಬಂದ.
ಒಲ್ಲೆನ ಹಾವು ಈ ನಮ್ಮನೆ ಒದ್ದಾಡಿ ಹಲ್ಲು ಕಡಿತಂದ್ರೆ ರಾಯೇ ಮಾಡ್ಲಿ, ನಿದ್ದಿರ ಹತ್ತುತ್ತಾನೆ.
ಏ ನಾ ಬರೀ ಹೆಡೆ ಅಷ್ಟೇ ಆಡಿಸ್ತೀನಿ, ಇಲ್ಲಿ ಮಕ್ಕೋ.
ಅಲ್ಲಿ ಮುಕ್ಕೊಂಡ ಮ್ಯಾಗ ನೀ ಏನ್ ಆಡಿಸ್ತಿ ಯಾರಿಗ್ ಗೊತ್ತು.
ಇಲ್ಲ
ಒಲ್ಲೆ
ಸ್ವಾಮಿ ಸ್ವಾಮಿ ಸ್ವಾಮಿ,
ಏ ಯವ್ವ, ಯಾ ಸ್ವಾಮಿ ಒಬ್ಬಾಕಿನ ಹಾಡಾಡಕತ್ತಲ್ಲ?
ಒಬ್ಬಕ್ಕೆ ಅಲ್ಲವ, ನನ್ನ ಕಿಸ್ತ ಬಂದಾನವ,
ಕನಸ್ದ ಬರ್ತಾನಂದಿ,
ಕರೆ ಕರೆನು ಬಂದಾನವ, ಕಾಣವಲ್ಲ.
ಎಲ್ಲಿ ನನ್ ಕಾಣವಲ್ಲ?
ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ದಿಡಿಕ್ಕ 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 ಎಂದು ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ.
ನನ್ನ ಕಿಸ್ನ ಡಿಡಿ ಆಡಿದ್ದು ನಿಂಗೆ ಕೇಳಲಿಲ್ಲವೇ?
ಯಾವ ಡಿಡಿನ ಕೇಳಲಿಲ್ಲ, ಹುಚ್ಚರ ಕೇಳಕ.
ಬೇಡ, ನನ್ನ ಕಿಸ್ನ ನಾದ ಒಂದು ಹುಚ್ಚು ನಾಯಿಗೆ ಹೋಲಿಸಬೇಡ. ಯಾಕ ನನಗೆ ಮಾತ್ರ ತೋರ್ಸಕ್ಕಿದು ತೋರ್ಸಂಗಿಲ್ಲ.
ಏನ? ಏ
ಮಾರಿ ಮೊಸಡಿ ಮಗ.
ಇಲ್ಲ, ನೀನು ಮಾತ್ರ ನನ್ನ ಡೇಟ್ ತಗೊಂಡಿದ್ದೀಯ, ನಿನ್ನ ಮಗಳು ನನ್ನ ಡೇಟ್ ತಗೊಂಡಿಲ್ಲ. ಅದಕ್ಕಾಗಿ ನಾನು ಅವಳಿಗೆ ಏನು ತೋರಿಸಲಾರೆ ಶಕಿಯಲ್ಲಿ.
ಹೋಗ್ಲಿ, ಮ್ಯಾಗಿನ್ ಬೇಡ, ತೆಳಗಂಡಾದ್ರೂ ತೋರ್ಸು.
ಏ
ಪಾದ.
ದಯವಿಟ್ಟು ಕೌನ್ಸ್ನಾಗಿಟ್ಟು ಬರಿಬೇಡ, ಡೈರೆಕ್ಟ್ ಆಗಿ ಹೇಳು. ನೀನು ನನ್ನ ಬಗ್ಗೆ ಒಂದು ಹಾಡನ್ನು ಹಾಡು, ನಾನು ನಿನ್ನ ಮಗಳಿಗೆ ಬುಡಕಿಂತ ತೋರಿಸಿ ಹೋಗಿ ಬಿಡುತ್ತೇನೆ. ನನ್ನ ಪಾದವನ್ನು ದೂತೆ ಶುರುವಾಗಲಿ.
ಏನ್ ಮಾಡಕತ್ತೀವ?
ಶ್ರುತಿ ಹಿಡ್ಕೊಳಕತ್ತೀನಿ.
ಚಲೋ ಹಿಡ್ಕೊ, ನಿದ್ದೆ ಬರತೈತಿ, ಇಲ್ಲೇ ಮಕ್ಕೋಬೇಕು ನೋಡ.
ಎಷ್ಟು ದಿನ ಇಲ್ಲೇ ಇರುತ್ತಿ, ನಿನ್ನ ಮನೆ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರುತ್ತಿ, ನಿನ್ನ ಮನೆ ಬ್ಯಾರೈತಿ. ಬಣ್ಣದ ಮನೆಯ ಕಟ್ಟಿಸಿದಿ ಜೋರ, ಸ್ಥಿರವಾಗಿ ನಿನಗ ಉಳಿಲಿಲ್ಲ ಪೂರ. ಹೆಂಡರು ಮಕ್ಕಳು ನನ್ನೋರ ತೆಪ್ಪ, ನೀ ಹೋಗುವಾಗ ಯಾರಿಲ್ಲೋ ಯಪ್ಪ. ಎಷ್ಟು ದಿನ ಇಲ್ಲೇ ಇರುತ್ತಿ.
ಇಲ್ಲ ನೋಡಿಲ್ಲಿ, ಒಂದ್ ಮಾತು ಹೇಳ್ತೀನಿ, ಬಾಳ ಸತ್ತಿದ್ವು ಅದ ಹೊಸ ಸಾಯ್ತಾವ ನೀನು.
ಓಯ್ ಸೇವಂತಿ, ಇಲ್ಲಿ ನಮಗ ಪಟ್ಟಿ ಕೊಡ್ಲಿಲ್ಲ, ಮುಂದಿನ ಮನೆಗೆ ಹೋಗ್ಬ.
ಏಯ್!
ಬೇಡ, ಡ್ಯಾನ್ಸ್ ಡ್ಯಾನ್ಸ್.
ಸ್ವಾಮಿ,
ಏ ಯವ್ವ, ಯಾ ಸ್ವಾಮಿ ಬೇಕು ನಿನಗ?
ನನ್ನ ಕಿಸ್ನ
ಹೊಯ್ಕೋತ ಹೋದವ. ಅವನ ಸೀರೆ ಕೊಡ್ತಿದ್ದ, ಅವನೇ ಬಿಚ್ಚಿ ಕಳ್ಸಿದಲ್ಲ ಯವ್ವ ನೀನು.
ನನ್ನ ಕಿಸ್ನ ಚಾಟಿ ಹೊಡ್ಕೊಂಡು ಹೊಯ್ಕೊಂತ ಹೋದನು. ಹೋಗದು ಹೋದ, ಒಂದೇ ಒಂದು ಬಾರಿ ತಟಕ ತೋರ್ಸ್ ಹೋಗ್ಬಾರ್ದಲ್ಲ,
ಯವ್ವ ತಟ್ಟಕ್ಕೆ ಯಾಕೆ ಎಲ್ಲ ಚೊಲೋನ ತೋರ್ಸ್ ಹೋದವ.
ಗ್ಯಾಪ್ನಾಗ ತೋರ್ಸೋದ್ನ.
ಏನ್ ಬಿಟ್ಟೆ ಒಂದ್ ಎಲ್ಲ ಬಿಚ್ಚೆ ಕಳಿಸಿದಲ್ಲ.
ಸರಿ, ಹಾಗಿದ್ರೆ ಅವನನ್ನ ಹೆಂಗಾರು ಮಾಡಿ ಮೀಟ್ ಮಾಡ್ಕೊಂಡು ಹೆಂಗಾರು ಮಾಡಿ ಡೇಟ್ ಮುಗಿಸ್ಕೊಂಡ್ ಬರ್ತೀನಿ.
ನೀ ಬರಗೇಟ್ ಬುದ್ಧಿ ಅದು ಗೊತ್ತಾಗೈತೆ ನನಗ. ಎಲ್ಲ ನೀನ ಮುಗಿಸೋಣ ಬಂದ್ರ ನೀನು ಬಡ್ಡಿ ಕೇಳ್ದ ಅಲ್ಲಿ.
ಹಂಗಲ್ಲವಾ, ಮದುವೆ ಡೇಟ್ ಫಿಕ್ಸ್ ಮಾಡ್ಕೊಂಡ್ ಬರ್ತೀನಿ ಅಂತ.
ಬ್ಯಾಡವ್ವ, ಈ ಆಕರ ಹೊರಗೋಬೇಡ, ನಾಯಿ ಬೆನ್ ಹತ್ತವ.
ನನ್ಗ ನನ್ಗ ನನ್ಗ
ಅದು ಕರೆ ಬಿಡ, ನಾಯಿ ನಿನಗ್ ಬೆನ್ ಹತ್ತಲ್ಲ, ಬರ್ಗೆಟ್ ನೀನ ನಾಯಿ ಬೆನ್ ಹತ್ತಿ.
ಹೌದವ? ಏ ಇಲ್ಲವ,
ಬಂದೆ ಬಂದೆ ಬಂದೆ.
ಎಲ್ಲದವ? ಈ ಕಡೆ ಹೋದ್ನವ? ಕಿಸ್ನ ಕಿಸ್ನ ಎಲ್ಲದವ?
ಮೊನ್ನೆ ನಿಂತ್ಕೊಳ್ಳ.
ಕಿಸ್ನ
ಸತ್ತವ ಗಂಗ್ಯಾ ಗೊತ್ತಾಯ್ತು ನನಗೆ. ಅವನು ಹೊಯ್ಕೋತ ಹೋಗ್ಯಾನ, ನೀನು ಹೊಯ್ಕೋತ ಹೋಗ್ಬಿಡ ಅವನಿಂದ.
ಎಲ್ಲದವ?
ಈ ಕಡೆ ಎಲ್ಲಿ ಗಂಟು ಬಿದ್ದಾವ ಅಯ್ಯವ ಎರಡು ಸೇರ್ ನನಗ. ಏನಾರ ಯಾಕಲ್ ಬಿಡ್ರಿ, ನಮ್ಮ ಕೆಲಸ ಅದಲ್ಲ ಅಟ್ಟ ಸಾಕ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಫ್ಯಾಶ್.